Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಮಂಗಳವಾರದ ಒಂದು ವ್ಲಾಗನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಐದು ಗಂಟೆ ಆಗಿದೆ. ಸೊ ಮಕ್ಕಳೆಲ್ಲ ಎದ್ದು ಸೈಕ್ಲಿಂಗ್ ಹೋಗಾಯಿತು. ಇನ್ನು ನಾನು ಕೂಡ ಅವ್ರ ಜೊತೆನೇ ವಾಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಹಾಗೆ ಸ್ನೇಹಿತರೆ, ಇನ್ನೊಂದು ಬೇಜಾರದ ವಿಷಯ ಏನು ಅಂತಂದರೆ, ಸಂಡೇ ಒಂದು ಸೂಪರ್ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ಸಂಡೇಯಿಂದ ನನ್ನ ಮನೆಯವ್ರ ಜೊತೆ ವಾಕ್ ಹೊರಟಿದೆ. ಬಟ್ ತುಂಬ ಚೆನ್ನಾಗಿತ್ತು ವಾಕಿಂಗ್ ಹೋಗಿದ್ದು ಮಾತ್ರ. ಹಾಗೆ ಅಲ್ಲಿದ್ದೊಂದು ವಿಡಿಯೋ ಇತ್ತು. ಹಾಗೆ ಮನೆಯಲ್ಲಿ ಸಂಡೇ ಅಂದ ತಕ್ಷಣ ಮಕ್ಕಳಿಗೆ ಎವ್ರಿ ಸಂಡೇ ನಾನು ಆಯಿಲ್ ಮಸಾಜ್ ಕೂಡ ಮಾಡ್ತಿರ್ತೀನಿ. ಸೊ ಅದರದ್ದೆಲ್ಲ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಅದು ನನಗೆ ಯೂಟ್ಯೂಬರೇ ಆ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂತ ಹೇಳಿಬಿಟ್ಟು. ಸೊ ರೆಡ್ ಸಿಂಬಲ್ ಮಾರ್ಕ್ನ ಕೊಟ್ಬಿಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಸೊ ಅದು ಯಾವ ಕಾರಣದಿಂದ ಅಂತಂದರೆ, ಮಕ್ಕಳಿಗೆ ನಾನು ಏನು ಆಯಿಲ್ ಮಸಾಜ್ ಮಾಡಿದ್ನು, ಸೊ ಅದು ಇವಾಗ ರಾಂಗ್ ಅಂತೆ. ನಾನು ಈ ಹಿಂದೆ ಎರಡು ಮೂರು ಸಾರಿ ನಾನು ಅದನ್ನು ಶೇರ್ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡೋದನ್ನು ನಾನು ಎರಡು ಮೂರು ಸಾರಿ ನನ್ನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಒಂದು ಸಾರಿನೂ ಈ ಥರ ಆಗಿರಲಿಲ್ಲ. ಬಟ್ ಈ ಸಾರಿ ಆ ಥರ ಆಗಿತ್ತಂತೆ. ಸೊ ಹಂಗಾಗಿ ನಾನು ಅದನ್ನು ಸೊ ವೆಂಕಟೇಶ್ ಬ್ರದರ್ ಹತ್ರ ಕೇಳಿದೆ, ಬ್ರದರ್ ನನ್ನ ವಿಡಿಯೋಗೆ ಈ ಥರ ಬಂದಿದೆ ಅಂತೇಳ್ಬಿಟ್ಟು. ಬ್ರದರ್ ಬಂದುಬಿಟ್ಟು ವಿಡಿಯೋ ಎಲ್ಲ ಚೆಕ್ ಮಾಡಿ ನನಗೆ ಹೇಳಿದರು, ಇಲ್ಲ ಸಿಸ್ಟರ್, ಇವಾಗ ಯೂಟ್ಯೂಬು ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ನಮ್ಮ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಕೂಡ ಅವರು ಹೈಲೈಟ್ ಮಾಡ್ತಿದ್ದಾರೆ. ಸೊ ನಂದು ಕೂಡ ರೀಸೆಂಟಾಗಿ ಒಂದು ವಿಡಿಯೋ ಅದೇ ಥರ ಬಂದಿತ್ತು. ಸೊ ಏನೂ ಆಗಲ್ಲ, ಪರವಾಗಿಲ್ಲ, ನಿಮ್ಮದು ಚಾನಲ್ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿದರು. ಸ್ವಲ್ಪ ಅವಾಗ ನನಗೆ ಸಮಾಧಾನ ಆಯಿತು. ಸೊ ಹಾಗಾಗಿ ಅದೊಂದು ಸಂಡೇ ವ್ಲಾಗು ಮಿಸ್ ಆಯಿತು. ಸೊ ಇನ್ನು ಆಯಿಲ್ ಮಸಾಜ್ ಮಾಡುವಾಗ ಕೇರ್ಫುಲ್ಲಾಗಿ ಮಾಡಬೇಕು. ಜಸ್ಟ್ ಬಟ್ಟೆ ಎಲ್ಲ ಮಕ್ಕಳದ್ದು ರಿಮೂವ್ ಮಾಡಿ ಆಯಿಲ್ ಮಸಾಜ್ ಮಾಡ್ತಿದ್ವಲ್ವ, ಸೊ ಆ ಥರ ಮಾಡೋ ಹಾಗಿಲ್ಲ. ಜಸ್ಟ್ ಹೆಡ್ ಒಂದು ಆಯಿಲ್ ಮಸಾಜ್ ಮಾಡೋದನ್ನು ಮಾತ್ರ ನಾನು ಬೇಕಿದ್ರೆ ಶೇರ್ ಮಾಡ್ಕೊಳ್ಬೋದು, ಆ ಥರ ಹೇಳಿದ್ರು ಅವರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನಾದೆ. ಅವ್ರ ಜೊತೆನೇ ವಾಕ್ ಕೂಡ ಹೋಗ್ತಿದ್ದೆ. ಸೊ ನಮ್ಮ ಮನೆಯವ್ರ ಜೊತೆ ವಾಕ್ ಹೋದರೆ ಸಖತ್ತಾಗಿರುತ್ತೆ, ಸಿಕ್ಕಾಪಟ್ಟೆ ಫಾಸ್ಟಾಗಿ ನಡೀತಾರೆ. ಸೊ ಅವ್ರ ಜೊತೆ ವಾಕ್ ಹೋದರೆ ವರ್ಕೌಟ್ ಅಂತೂ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಅಂದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸಂಡೇಯಿಂದ ಅಂದ್ಕೊಂಡೆ. ನಿನ್ನೆ ಬಂದುಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡೋದ್ರಿಂದ ಹೋಗೋದಕ್ಕಾಗಲಿಲ್ಲ. ಹಾಗೆ ನಮ್ಮ ಮನೆಯವರು ಕೂಡ ಸುಸ್ತಾಗಿತ್ತಲ್ವ, ಸೊ ಅವ್ರು ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ. ಇನ್ನು ಇವತ್ತು ಹೋಗೋಣ ಅಂತ ಅಂದ್ಕೊಂಡ್ರೆ ಇವತ್ತು ಕೂಡ ಕೆಲಸ ತುಂಬ ಇತ್ತು. ಇನ್ನು ಹಬ್ಬದ ಕೆಲಸಗಳೆಲ್ಲ ಮುಗಿದ್ಮೇಲೆ ಹೋದರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎದ್ದ ತಕ್ಷಣ ಫಸ್ಟು ಹಾಸಿಗೆನೆಲ್ಲ ನೆನೆಸಿಟ್ಟಿದ್ದೀನಿ. ಹಾಗೆ ಬಾಗಿಲು ಗೀಗ್ಲು ತೊಳೆದು ಮನೆ ಮುಂದೆ ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಹಾಸಿಗೆನ ಅಲ್ಲೇ ತೊಳೆಯೋದ್ರಿಂದ ರಂಗೋಲಿ ಹಾಕಿದ್ರು ಕೂಡ ಇರಲ್ಲ. ಬಟ್ ಎದ್ದ ತಕ್ಷಣ ಬಾಗಿಲು ತೊಳೆದು ರಂಗೋಲಿ ಹಾಕೋದು ನಮ್ಮ ಪದ್ಧತಿಗೆ. ಸೊ ಹಾಗಾಗಿ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡು ಕಿಚನ್ಗೆ ಬಂದೆ. ಸೊ ಫಸ್ಟು ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತೀನಿ. ಎದ್ದ ತಕ್ಷಣ ಸೀದಾ ಹೋಗಿದ್ದೆ ಇವತ್ತು ಹಾಸಿಗೆಗೆ. ಹಾಗೆ ಇವತ್ತು ಹಾಲು ಕೂಡ ಕ್ಲೀನ್ ಮಾಡೋದಿತ್ತು. ಸೊ ಅದೆರಡು ಕೆಲಸ ಮಾಡ್ಕೋಬೇಕು. ರಾಗಿ ಅಂಬ್ಲಿಗೂ ಕೂಡ ರೆಡಿ ಮಾಡ್ಕೊಳ್ಬೇಕು. ಇನ್ನು ಮಕ್ಕಳು ಹೋಗ್ಬಿಟ್ಟು ಸೈಕ್ಲಿಂಗ್ ಎಲ್ಲ ಮುಗಿಸ್ಕೊಂಬರ್ತಾರಲ್ವ, ಬಂದ ತಕ್ಷಣ ಸ್ವಲ್ಪ ಅಂಬ್ಲಿ ಆ ಥರದ್ದೆಲ್ಲ ಕುಡಿತಾರೆ. ಹಾಗೆ ಇವತ್ತು ಹಾಲು ಕ್ಲೀನ್ ಮಾಡೋದ್ರಿಂದ ಹಾಲಲ್ಲಿ ಬಂದು ನಾನು money plant ಇಟ್ಟಿರ್ತೀನಿ ಗ್ಲಾಸ್ನು. ಸೊ ಇವತ್ತು ಅದನ್ನು ವಾಶ್ ಮಾಡಿಬಿಟ್ಟು ಕಿಚನಲ್ಲೇ ಇಡ್ತಾ ಇದ್ದೀನಿ. ಬೈ ಮಿಸ್ ಆಗಿ ಏನಾದ್ರು ಕೈ ತಗೋತು ಅಂದರೆ ಬಿದ್ದು ಒಡೆದೋಗ್ಬಿಡುತ್ತೆ ಅನ್ನೋ ಒಂದು ಭಯ ಅಷ್ಟೇ. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಎಲೆ ಬೇರ್ನೆಲ್ಲ ವಾಶ್ ಮಾಡಿಕೊಂಡೆ. ತೀರಾ ರಬ್ಬಾಗಿ ವಾಶ್ ಮಾಡಬಾರ್ದು, ಮತ್ತು ಚಿಕ್ಕ ಚಿಕ್ಕ ಬೇರು ಇರುತ್ತೆ, ತಾಯಿ ಬೇರು ಅಂತ ಹೇಳಿ ಕರಿತೀವಿ ನಾವು, ಅದೆಲ್ಲ ಮುರಿದೋಗ್ಬಿಡುತ್ತೆ. ಸೊ ಲೈಟಾಗಿ ವಾಶ್ ಮಾಡಿಕೊಂಡು ನೀರನ್ನೆಲ್ಲ ಚೇಂಜ್ ಮಾಡಿಕೊಂಡು ಹಾಕಿಟ್ಕೊಂಡೆ. ಹಾಗೆ ಮಕ್ಕಳಿಗೆ ಅಂಬ್ಲಿ ಕೂಡ ರೆಡಿ ಮಾಡಿಕೊಂಡೆ. ಇನ್ನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಮಸಾಲ capsicum masala rice ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಸ್ನೇಹಿತರೆ. ಸೊ ಈ ಹಿಂದೆ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ರೀಸೆಂಟಾಗಿ ಏನಾದರೂ ಈ ರೆಸಿಪಿ ಬೇಕು ಅಂದರೆ ನನ್ನ ಕುಕ್ಕಿಂಗ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಒಂದು ಸ್ವಲ್ಪ ಟೈಮ್ ಇದ್ದರೆ ಹೋಗ್ಬಿಟ್ಟು ನನ್ನ ಕುಕ್ಕಿಂಗ್ ಚಾನಲ್ನ ಸೊ ನೋಡ್ಬೋದು, ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳಿ. ಸೊ ಅದರಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಿಕೊಂಡು ಒಳಗಡೆ ಸಣ್ಣ ಪುಟ್ಟ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮನೆಯವ್ರು ಬಂದುಬಿಟ್ಟು ಮಕ್ಕಳಿಗೆ ಸ್ನಾನ ಮಾಡಿಸಿ ಆಲ್ರೆಡಿ ಮಕ್ಕಳನ್ನ ರೆಡಿ ಮಾಡಿದ್ದಾರೆ. ಇನ್ನು ಕೌದಿಗಳಿತ್ತು ವಾಶ್ ಮಾಡೋದು, ಅದನ್ನು ವಾಶ್ ಮಾಡಿಕೊಡ್ತಿದ್ದಾರೆ. ಸೊ ನಮ್ಮ ಮನೆಯವ್ರಿಗೆ ಈ ಟೂ ಇಯರ್ ಬ್ಯಾಕ್ ಅಂದರೆ ಗಣೇಶನ ಹಬ್ಬ ಬಂದರೆ ಎರಡು ವರ್ಷ ಆಗುತ್ತೆ. ಸೊ ಎರಡು ವರ್ಷದ ಹಿಂದೆ ಅವರಿಗೆ ಒಂದು ಚಿಕ್ಕ ಆಪ್ರೇಷನ್ ಆಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಹಬ್ಬಗಳಾದರೂ ಕೂಡ ನಾನು ಅವ್ರನ್ನ ಯಾವುದೇ ಕಾರಣಕ್ಕೂ ಹಾಸಿಗೆ ತೊಳೆಯೋದಕ್ಕೆ ಕರಿತಿರ್ಲಿಲ್ಲ. ಸೊ ಯಾಕೆ ಅಂತಂದರೆ ಅದು ಆಪ್ರೇಷನ್ ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ನೋವು ಅನ್ನೋದು ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾನು ಅವ್ರನ್ನ ಯಾವತ್ತೂ ಹಾಸಿಗೆ ತೊಳೆಯೋದಕ್ಕೆ ಕರಿತಾನೆ ಇರಲಿಲ್ಲ, ನಾನೇ ತೊಳ್ಕೊಳ್ತಾ ಇದ್ದೆ. ಬಟ್ ಈ ಸರಿ ನನಗೇನೋ ಸ್ವಲ್ಪ ಬ್ಲಡ್ ಕಡಿಮೆ ಆಗಿ ಸ್ವಲ್ಪ ಕೆಲಸಗಳು ಜಾಸ್ತಿ ಅನ್ನೋ ಥರ ಆಯಿತು ಅಂತಂದರೆ ನನಗೇನೆ ತುಂಬ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹೆಂಗೆಂಗೋ ತೊಳ್ಕೊಂಡ್ರೆ ಪರವಾಗಿಲ್ಲ ಅಂದ್ಕೊಂಡೆ ನಾನು ನೆನ್ಸಿಟ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವರೇ ನೋಡಿ, ಇವಳಿಗೆ ಆಗೋದಿಲ್ಲ, ತುಂಬ ಸುಸ್ತು ಅಂತಿರ್ತಾಳೆ ಅವಾಗವಾಗ ಅಂತ ಹೇಳಿ ಅವರೇನೆ ಕೌದಿ ಎಲ್ಲ ತೊಳಿತಿದ್ದಾರೆ. ಒಂದು ಕೌದಿ ಒಂದು, ಅದು ಬಿಟ್ಟರೆ ಒಂದು ಎರಡು ಬೆಡ್ಶೀಟು ನಮ್ಮದು ತುಂಬ ವೇಟ್ ಇದೆ, ನೀರು ಹಾಕ್ಬಿಟ್ರಂತೂ ಸಿಕ್ಕಾಪಟ್ಟೆ ವೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದೊಂದೆರಡು ತೊಳೆದು ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರು ಅದೆರಡು ತೊಳೆದು ತೊಳಿತಾಯಿದ್ರು. ಅದರಲ್ಲೇ ನಮ್ಮ ಪಲ್ಲವಿ ಬಂದ್ಬಿಟ್ಟು ಹಿಂಡೋದಕ್ಕೆ ಹೆಲ್ಪ್ ಮಾಡ್ತಿದ್ದಾಳೆ. ನಾನು ಅಂದೆ ಅವ್ರಿಗೆ, ಸ್ವಲ್ಪ ನಾನೊಂದು ಕಡೆ ಹಿಡಿತೀನಿ, ನೀನೊಂದು ಕಡೆ ಹಿಡ್ಕೊಂಡು ವಾಶ್ ಮಾಡೋಣ, ಅದರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ, ಅಷ್ಟು ಸುಸ್ತು ಅಂತ ಅನಿಸೋದಿಲ್ಲ. ಅವ್ರಿಗೂ ಕೂಡ ಆಪ್ರೇಷನ್ ಆಗಿದ್ದು ನೋವು ಅಂತ ಅನ್ನಿಸ್ಬಾರ್ದಲ್ವ. ಸೊ ಹಾಗಾಗಿ ಅಂದೆ, ಪರವಾಗಿಲ್ಲ ನಾನು ತೊಳಿತೀನಿ, ನೀನು ಹೋಗು, ಕೆಲಸ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಬಿಡು, ಆಮೇಲೆ ನೀವು ತೊಳೆಯುವಂತ್ರೆ ಅಂತ ಹೇಳಿದರು. ಸೊ ಮಕ್ಳಿಗೂ ಕೂಡ ಆಲ್ರೆಡಿ ನನ್ನ ಮಗ ರೆಡಿ ಆಗಿದ್ದಾನೆ. ಸೊ ನನ್ನ ಮಗಳು ಕೂಡ ರೆಡಿ ಆಗ್ತಿದ್ದಾಳೆ. ಸೊ ಅವಳಿಗೆ ಸ್ವಲ್ಪ ಸ್ನಾನ ಲೇಟಾಗೆ ಮಾಡಿಸಿದ್ರು ಅವರು. ಸೊ ಹಂಗಾಗಿ ಅವರು ಫಸ್ಟು ರನ್ನಿಂಗು ಅದೆಲ್ಲ ಹೋಗಿ ಬಂದ ತಕ್ಷಣ ಫಸ್ಟ್ ಮಾಡಿಸೋದೆ ಸ್ನಾನ. ಸ್ನಾನ ಎಲ್ಲ ಮಾಡಿಸೇ ಬಿಟ್ಟಿದ್ರು ಆಲ್ರೆಡಿ. ಇನ್ನು ಇದು ಕೌದಿನ ಎತ್ತಿ ಬಡಿಬೇಕು ಅಂದ್ರೆ ಗಂಡು ಮಕ್ಕಳಿಂದ ಮಾತ್ರ ಸಾಧ್ಯ ಸ್ನೇಹಿತರೆ, ನನ್ನ ಕಡೆಯಿಂದ ಆಗಲ್ಲ. ನಾನು ಹಬ್ಬಗಳಲ್ಲಿ ಕಷ್ಟಪಟ್ಟು ಹರ ಬರೀ ಅಂದ್ಕೊಂಡು ಮಾಡಿದ್ದು ಅಷ್ಟಿಷ್ಟಲ್ಲ. ಸೊ ಅಷ್ಟನ್ನೆಲ್ಲ ನಾನು ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಕಷ್ಟಪಟ್ಟು ತೊಳಿತಾ ಇದ್ದೆ ನನ್ನ ಕೌದಿಗಳನ್ನ. ಸೊ ಈ ಸರಿ ನಮ್ಮ ಮನೆಯವ್ರು ನನಗೆ ತುಂಬ ಹೆಲ್ಪ್ ಮಾಡಿದರು. ಇನ್ನು ಇವತ್ತಿನ ವಿಡಿಯೋಗ್ರಾಫರ್ ಬಂದುಬಿಟ್ಟು ನನ್ನ ಮಗ.
ಹಾಸಿಗೆ ತೊಳಿತಿರೋದೆಲ್ಲ ವಿಡಿಯೋ ಮಾಡ್ದೆ, ನನಗೆ ಹೇಳೇ ಇರಲಿಲ್ಲ. ಸೊ ನನ್ನ ಕಿಚನಲ್ಲಿ ಬ್ಯುಸಿ ಆಗಿದೆ. ಅಮ್ಮ ಮೊಬೈಲ್ ಕೊಡು ಅಂದ, ಯಾಕೆ ಅಂತಂದೆ. ಸೊ ಪಪ್ಪ ಹಾಸಿಗೆ ತೊಳಿತಾ ಇದ್ದು ಕೊಡು, ಒಂದು ವಿಡಿಯೋ ಮಾಡಿಕೊಡ್ತೀನಿ ನಿಂಗೆ ಅಂತ ಹೇಳ್ಬಿಟ್ಟು ಅವನೇ ವಿಡಿಯೋ ಮಾಡಿಕೊಟ್ಟ. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನಾವು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೇ ಹೊರಗಡೆ ಬಂದ್ವಿ. ಸೊ ಇವತ್ತು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಹಾಸಿಗೆಗಳನ್ನ ಬಿಟ್ಟಿದ್ರು. ಇನ್ನು ಕೌದಿಗೆ ನಾವು ಸಾರಿ ತಡಿಗೆ ನಾವು ದೊಡ್ಡದೊಂದು ಸೀರೆ ಹಾಸಿದ್ ಹಾಕ್ತಿದ್ವಲ್ವ, ಸೊ ಅದನ್ನು ಕೂಡ ಎಲ್ಲ ತೆಗೆದಿದ್ವಿ. ಅದನ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗೆ ನಿನ್ನೆದು ಬಟ್ಟೆ ತುಂಬ ಇತ್ತು, ಹಾಗಾಗಿ ಅವಳು ಬಟ್ಟೆ ವಾಶ್ ಮಾಡಿದ್ರೆ ನಾನು ಚಿಕ್ಕ ಪುಟ್ಟ ಬೆಡ್ಶೀಟ್ಗಳು, ಆಮೇಲೆ ಸೋಫಾದ ಮೇಲೆ ಹಾಕೋ ಸೋಫಾದ ಕವರ್ಗಳು ಅವನ್ನೆಲ್ಲ ವಾಶ್ ಮಾಡಿಕೊಂಡು ಇವತ್ತು ಹಾಲ್ ಕ್ಲೀನ್ ಮಾಡಬೇಕು, ಅದ್ರ ಜೊತೆ ಬಾತ್ರೂಮು ಮತ್ತು ಹೊರಗಡೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಇತ್ತು. ಬಟ್ ಅದು ಆಗಲಿಲ್ಲ. ಹೊರಗಡೆ ಕ್ಲೀನ್ ಮಾಡಿಕೊಂಡೆ, ಹಾಲ್ ಕ್ಲೀನ್ ಮಾಡಿಕೊಂಡೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋದರು. ಸೊ ಹಾಗಾಗಿ ನಮ್ಮದು ಇವತ್ತು ಮತ್ತೆ ಯಾವುದೇ ವೀಡಿಯೋ ಮಾಡೋದಕ್ಕೂ ಕೂಡ ಆಗಲಿಲ್ಲ.
ಏನ್ ಮಾಡಕತ್ತೀವಿ ಹುಚ್ಚ ಮಲ್ಲಣ್ಣ? ಕೊಳೆ ಬಾಯಿ ಉಂಡ್ರಾವ್ ಗಂಗಾಳಗಳು. ಅಣ್ಣ ತಂಗಿ ಉಂಡು ಉಂಡು ಹೋಗಿ ಬಿಟ್ರಿ ಅಲ್ಲ ಇಲ್ಲಿ. ಅದನ್ನ ಯಾವ್ದಕ್ ತೆಗಿತಿದೆ? ತೆಗಿ.
ಏನಂತ?
ಸ್ನೇಹಿತರೆ, ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ಅದ್ರ ಜೊತೆಗೆ ಹಾಲು ಕೂಡ ಕ್ಲೀನ್ ಮಾಡಿಕೊಂಡೆ, ಹೊರಗಡೆ ಕ್ಲೀನ್ ಮಾಡಿಕೊಂಡೆ. ಅಷ್ಟು ಮಾಡೋ ಅಷ್ಟರಿಗೆ ಸಂಜೆ ನಾಲ್ಕು ಗಂಟೆ ಆಯಿತು. ಇನ್ನು ಸ್ನಾನ ಮಾಡದೆ ಮಕ್ಕಳನ್ನ ಹೋಗಿ ಪಿಕಪ್ ಮಾಡ್ಕೊಂಡು ಬರೋದಕ್ಕೆ ಮನಸ್ಸಾಗಲಿಲ್ಲ. ಸೊ ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಪಿಕಪ್ ಮಾಡ್ಕೊಂಡ್ಬಿಟ್ಟು ಬಂದೆ. ಇನ್ನು ನೈಟು ನಮ್ಮ ಮನೆಯವರ ಪಾತ್ರೆ ಎಲ್ಲ ತೊಳೆದ್ರು. ನಾನು ಅಂದೆ, ನಾನು ಬೆಳಗ್ಗೆ ತೊಳ್ಕೊಳ್ತೀನಪ್ಪ, ಬಂದು ಮಲಗು ನೀನು ಅಂತಂದೆ. ಬಟ್ ನಮ್ಮ ಮನೆಯವ್ರು ಇಲ್ಲ, ನೀನು ಸುಸ್ತು ಅಂತಿದ್ಯಾ, ಹೋಗ್ಬಿಟ್ಟು ಮಲಗು ಅಂತ ಹೇಳ್ಬಿಟ್ಟು ಅವರೆಲ್ಲ ಪಾತ್ರೆ ತೊಳೆದು ಇಟ್ಟಿದ್ರು. ಸೊ ಅದನ್ನೆಲ್ಲ ನನ್ನ ಮಗನೇ ವೀಡಿಯೋ ಮಾಡಿದ್ದು. ಸೊ ಅವನಿಗೆ ನಾನು ಹೇಳು ಕೂಡ ಇರಲಿಲ್ಲ ವೀಡಿಯೋ ಮಾಡೋದಕ್ಕೆ. ಅವನೇ ಅವ್ರ ಪಪ್ಪ ಪಾತ್ರೆ ತೊಳೆಯೋದೆಲ್ಲ ನೋಡಿಬಿಟ್ಟು ವೀಡಿಯೋ ಮಾಡ್ತಿದ್ದ. ನಾನು ಊಟ ಮಾಡಿಬಿಟ್ಟು ಒಂದು ರೌಂಡ್ ಒಂದೆರಡು ರೌಂಡ್ ವಾಕ್ ಮಾಡಿಬಿಟ್ಟು ಹಾಗೆ ಮಲ್ಕೊಂಡಿದ್ದೆ. ಸೊ ಅವ್ರಿಗೆ ಎಷ್ಟು ಕರೆದ್ರೂ ಕೂಡ ಬರಲಿಲ್ಲ. ನಾನು ಬೆಳಗ್ಗೆ ತೊಳ್ಕೊಳ್ತೀನಿ ಬಂದು ಮಲಗಿ ಅಂತಂದ್ರೂ ಕೂಡ ಅವ್ರು ಬಂದಿರಲಿಲ್ಲ. ಇದು ಇದು ನೆಕ್ಸ್ಟ್ ಡೇ ವೀಡಿಯೋ ಸ್ನೇಹಿತರೆ. ಸೊ ಒಂದು ಚಿಕ್ಕ ಕ್ಲಿಪ್ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋದು. ಇವತ್ತೇನಿತ್ತು ಅಂತಂದರೆ ನಂದು ಬಾತ್ರೂಮ್ ಕ್ಲೀನ್ ಮಾಡೋದಿತ್ತು. ಸೊ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡೆ. ನನ್ನ ಮನೆಯೆಲ್ಲ ಕ್ಲೀನ್ ಆದಮೇಲೆ ಒಂದು ಸಾರಿ ತಲೆ ಸ್ನಾನ ಮಾಡ್ಕೊಂಡ್ಬಿಡ್ಬೇಕು, ಅಲ್ಲಿಗೆ ನಾನು ಫ್ರೆಶ್ ಅಪ್ ಆಗಿಬಿಡ್ತೀನಿ. ಸೊ ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ನೈಟು ನನಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು. ಹಾಗೆ ಮನೆ ಕ್ಲೀನ್ ಮಾಡ್ತಾ ಮಾಡ್ತಾ ನಂದು ಮೂಗುತಿ ಏನಿತ್ತು ಅದನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ. ಅದನ್ನೇ ನಮ್ಮ ಮನೆಯವ್ರು ಹೇಳ್ತಿದ್ರು, ನಿಂದು ತುಂಬ ಆರ್ಭಟದ ಕೆಲಸ ಕಣೆ ಅಂತೇಳ್ಬಿಟ್ಟು. ಅದು ಎಲ್ಲಿ ಮಿಸ್ ಆಗಿದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಸೊ ಅದು ಮೇಲ್ಗಡೆದೇ ಮುರ್ಕೊಂಡು ಹೋಗಿದೆ ಅಷ್ಟೇ, ಹರಳು ಏನಿರುತ್ತೆ ಅದು ಮುರ್ಕೊಂಡು ಹೋಗ್ಬಿಟ್ಟಿತ್ತು. ಅದು ಕಡಿಮೆ ರೇಟಿಲ್ಲ, ಮಿನಿಮಮ್ ಅಂತಂದರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಇರುತ್ತೆ ಒಂದು ಚಿಕ್ಕ ಚಿಕ್ಕ ಮೂಗ್ಬಟ್ಟು ಕೂಡ. ಸೊ ನನಗೆ ಆ ಥರ ತುಂಬ ಮಿಸ್ಸಿಂಗ್ ಆಗುತ್ತೆ, ಮೂಗ್ಬಟ್ಟುಗಳು ತುಂಬ ಮಿಸ್ಸಿಂಗ್ ಆಗ್ತಿರೋದ್ರಿಂದ ನಾನೇನು ಮಾಡಿದೆ, ಈ ಸರಿ ನೋಸ್ ರಿಂಗ್ ತೊಗೊಂಡಿದ್ದೀನಿ. ಸೊ ಇದ್ರದ್ದು ಅಮೌಂಟು ಟೂ ತೌಸಂಡ್ ಆಯಿತು. ಸೊ ಪರವಾಗಿಲ್ಲ, ಆದರೂ ಒಂದು ಸರಿ ಅಲ್ವಾ ಅಂತ ಹೇಳ್ಬಿಟ್ಟು ಒಂದು ನೋಸ್ ರಿಂಗ್ನ ತೊಗೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ಇದನ್ನು ವೇರ್ ಮಾಡ್ತಿರೋದು. ನಾನು ಹೈಸ್ಕೂಲ್ಗೆ ಹೋಗಬೇಕಾದ್ರೆ ನೋಸ್ ರಿಂಗ್ ಹಾಕ್ತಿದ್ದೆ. ಸೊ ಅದ್ರದ್ದೊಂದು ಚಿಕ್ಕ ಫೋಟೋ ಇದೆ, ಬೇಕಿದ್ದರೆ ಶೇರ್ ಮಾಡ್ಕೊಳ್ತೀನಿ, ಅವಾಗ ವೇರ್ ಹಾಕ್ಕೊಂಡಿದ್ದು. ಸೊ ಆಫ್ಟರ್ ಲಾಂಗ್ ಟೈಮ್ ಹಾಕ್ಕೊಂಡಿದ್ದೀನಿ, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿರುತ್ತೆ. ಬಟ್ ಮೂಗು ತುಂಬ ನೋವ್ತಾಯಿತ್ತು. ಮೂಗು ಬಟ್ಟದ್ದು ಸ್ವಲ್ಪ ತೆಳುವಿರುತ್ತೆ, ಇದು ಸ್ವಲ್ಪ ಅದಕ್ಕಿಂತ ದಪ್ಪ ಇರುತ್ತೆ. ಸೊ ಹಾಗಾಗಿ ಪೇನ್ ಜಾಸ್ತಿ ಅಂತ ಅನ್ನಿಸ್ತಿತ್ತು ಸ್ನೇಹಿತರೆ. ಅದರಲ್ಲಿ ಅದು ಟರ್ನ್ ಕೂಡ ಆಗ್ತಿಲ್ಲ. ಸೊ ಏನೋ ಸಾಹಸ ಮಾಡಿಬಿಟ್ಟು ಟರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿಕೊಂಡೆ. ಸೊ ಅದು ಕೂಡ ಆಗಲಿಲ್ಲ, ಅಳುನೇ ಬಂದೋಯ್ತು ನನಗೆ ಅದನ್ನು ಹಾಕ್ಕೊಳ್ಳೋ ಅಷ್ಟರಲ್ಲಿ. ಹಾಗೆ ಸ್ನೇಹಿತರೆ,
ಮೀಶೋದಲ್ಲಿ ಇವತ್ತೊಂದು study table ಕೂಡ ತರಿಸ್ದೆ. ಸೊ ಮನೇಲಿ ಒಂದೇ ಒಂದು study table ಆಗಿತ್ತು, ಅದು ಅಕ್ಕ ಕೊಟ್ಟಿದ್ಲು ಸ್ಟಡಿ ಟೇಬಲ್ನ. ಸೊ ನಮ್ಮ ವೀರು ಯೂಸ್ ಮಾಡ್ತಿದ್ದ, ಬಟ್ ಅವ್ನು ಯೂಸ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕೊಟ್ಟಿದ್ಲು. ಅದು ಒಂದಕ್ಕೇ ಇಬ್ಬರು ಮಕ್ಕಳು ಜಗಳ ಆಡ್ತಾಯಿದ್ರು, ನಂಗೆ ಬೇಕು ನನಗೆ ಬೇಕು ಅಂತ ಹೇಳಿ. ಸೊ ಇನ್ನೊಂದನ್ನು ಆರ್ಡ್ರ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಟಡಿ ಟೇಬಲ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನ ಚೆನ್ನಾಗಿದೆ. ಇದು ಜಸ್ಟ್ ಮಕ್ಕಳಿಗೆ ಸ್ಟಡಿ ಮಾಡೋದಕ್ಕೆ ಅಂತಲ್ಲ, ಸೊ ನೀವು ವರ್ಕಿಂಗ್ ವುಮೆನ್ ಆಗಿದ್ದರೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಸೊ ಲ್ಯಾಪ್ಟಾಪ್ ಎಲ್ಲ ಇಡೋದಕ್ಕೂ ಕೂಡ ಇದರಲ್ಲಿ ಪ್ಲೇಸ್ ಇದೆ. ಇನ್ನು ಲಾಕ್ ನಾವು ಕ್ಲೋಸು ಓಪನ್ ಎರಡು ಕೂಡ ಮಾಡ್ಕೋಬೋದು. ನೋಡಿ ಇಲ್ಲಿ ಇಷ್ಟು ಅಗಲ ಇದೆ ಅಲ್ವಾ. ಸೊ ಅಲ್ಲಿ ಲ್ಯಾಪ್ಟಾಪ್ ಒಂದು ಸೈಡಲ್ಲಿ ಮೊಬೈಲು, ಇಲ್ಲೆಲ್ಲ ಪೆನ್ಗಳನ್ನ ಇಟ್ಕೋಬೋದು. ಇನ್ನು ಇದಕ್ಕೆ ಕೆಳಗಡೆ ಒಂದು ಡ್ರಾ ಥರನೂ ಕೂಡ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಪೆನ್ಸಿಲು ಮಕ್ಕಳಿಗೆ ಇರೇಸರು ಆ ಥರ ಇಟ್ಕೊಳ್ಳೋದಕ್ಕಾಗುತ್ತೆ. ದೊಡ್ಡವರಾಗಿದ್ದರೆ ಸೊ ಅಲ್ಲಿ ಬೇಕಿದ್ರೆ ಪೆನ್ನು ಆ ಥರ ಎಲ್ಲ ಇಡೋದಕ್ಕೂ ಕೂಡ ಯೂಸ್ ಆಗುತ್ತೆ. ಎಕ್ಸ್ಟ್ರಾ ಥಿಂಗ್ಸ್ ಅನ್ನೋ ಥರನೂ ಇಡೋದಕ್ಕೆ ಯೂಸ್ ಆಗುತ್ತೆ. ಇದಕ್ಕೆ ಇನ್ನು ಒಂದು ಕೂಪನ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಇದೇನಿಲ್ಲ, ಸೊ ಪ್ರಾಡಕ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಫೈವ್ ಸ್ಟಾರ್ ಕೊಡಿ ಅಂತ ಹೇಳಿದ್ದಾರೆ. ಹಾಗೆ ಅದ್ರ ಜೊತೆಗೆ ಒಂದು ರಿವ್ಯೂ ಕೂಡ ಕೇಳಿದ್ದಾರೆ. ಸೊ ಹೇಗಿದೆ ಪ್ರಾಡಕ್ಟು ಅನ್ನೋದ್ರ ಬಗ್ಗೆ ಒಂದು ರಿವ್ಯೂ ಕೊಡಿ, ಅದ್ರದ್ದು ಮೆಸೇಜ್ ಮಾಡಿ, ಸೊ ನಿಮಗೆ ಫಿಫ್ಟಿ ರುಪೀಸ್ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ನೋಡಿ, study table ನಾನು ನಿಮಗೆ ಹತ್ತಿರದಿಂದನೂ ಕೂಡ ತೋರಿಸ್ತೀನಿ. ಸೊ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ನಾನು ಬಂದುಬಿಟ್ಟು ಟೆನ್ ಔಟ್ ಆಫ್ ನೈನ್ ಕೊಡ್ತೀನಿ. ಸೊ ಅಷ್ಟು ಚೆನ್ನಾಗಿತ್ತು. ನನಗೆ ಕೆಳಗಡೆ ಏನು ಇವ್ರು ಲಾಕ್ ಸಿಸ್ಟಮ್ ಕೊಟ್ಟಿದ್ದರು ಅದು ತುಂಬ ಇಷ್ಟ ಆಯಿತು. ನಾಲ್ಕು ನಾಲ್ಕು ನಟ್ಟುಗಳನ್ನ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಬೇಕಿದ್ರೆ ಒಂದು ವಾಟರ್ ಬಾಟ್ಲ್ ಅಥವಾ ಪೇಂಟಿಂಗ್ ಏನಾದರೂ ಮಾಡೋ ಹಾಗಿದ್ರೆ ಒಂದು ಬಟ್ಲ ಥರನೂ ಕೂಡ ಇಟ್ಕೋಬೋದು. ಸೊ ಸ್ಪೇಸಸ್ಸು ಕೂಡ ತುಂಬ ಚೆನ್ನಾಗಿದೆ. ನಾನು ಇಲ್ಲೆಲ್ಲ ಮೊಬೈಲ್ ಹೋಲ್ಡ್ ಮಾಡಿಬಿಟ್ಟು ಕೂಡ ನೋಡಿದೆ. ಸೊ ಮೊಬೈಲೆಲ್ಲ ನೀಟಾಗಿ ಹೋಲ್ಡ್ ಆಗುತ್ತೆ. ನೋಡಿ ಇಲ್ಲಿ ನಾಲ್ಕು ನಾಲ್ಕು ಸ್ಕ್ರೂಗಳನ್ನ ಕೊಟ್ಟಿದ್ದಾರೆ, ಹಾಗೆ ಒಂದು ದೊಡ್ಡ ನಟ್ನು ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ಇದಕ್ಕಿನ್ನ ಜಗಳ ಮತ್ತೆ ಸ್ಟಾರ್ಟ್ ಆಗುತ್ತೆ, ನನಗೆ ಹೊಸದು ನನಗೆ ಹೊಸದು ಅಂತ ಹೇಳ್ಬಿಟ್ಟು. ಹೆಂಗೆಂಗೋ ಮಕ್ಕಳನ್ನ ಮೇಂಟೈನ್ ಮಾಡೋದು ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ. ಏನೇನೋ ಪೂಸಿ ಹೊಡೆದು ಹೆಂಗೆಂಗೋ ಮೇಂಟೈನ್ ಮೇಂಟೈನ್ ಅಂತೂ ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಇವಾಗ ಮಕ್ಕಳು ವರ್ಕ್ ಮಾಡ್ತಿದ್ದಾರೆ, ಸೊ ಅವ್ರಿಗೂ ಕೂಡ ನಾವು ಟೈಮ್ ಕೊಡಲೇಬೇಕಲ್ವ. ನಮಗೆ ಎಷ್ಟೇ ಟಯರ್ಡ್ ಆಗಿದ್ರು ಕೂಡ ಮಕ್ಕಳಿಗೆ ಅಂಥೇಳಿ ನಾವು ಎಜುಕೇಷನ್ ವಿಷಯದಲ್ಲಿ ಸ್ವಲ್ಪ ಟೈಮ್ ಕೊಡಬೇಕು. ಸೊ ಅದೇ ರೀತಿ ಮಕ್ಕಳಿಗೂ ಕೂಡ ಹೋಮ್ವರ್ಕ್ ಮಾಡಿಸ್ಬಿಟ್ಟು ಇವತ್ತು ಸ್ವಲ್ಪ ಬೇಗ ಮಲಗೋ ಒಂದು ಐಡಿಯಾ ಇದೆ. ಸೊ ಅಡುಗೆನೂ ಕೂಡ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬೇಗ ಮಲಗ್ತೀನಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.